ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಕನ್ನಡ ರ್ಯಾಪರ್ chandanshetty. ಇವತ್ತು ಮಾತಾಡ್ತಿರುವಂತ ವಿಷಯ sutradari ಸಿನಿಮಾ ಮೇ ಒಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ. ಹೌದು, ಆ ಪೊಲೀಸ್ ಕ್ಯಾರೆಕ್ಟರು ನನಗೆ ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಪೊಲೀಸ್ ಕ್ಯಾರೆಕ್ಟರ್ ಅಂತಂದ್ರೆ ಅಷ್ಟೊಂದು ನನಗೆ ಇಷ್ಟ ಇರ್ಲಿಲ್ಲ ಪೊಲೀಸ್ ಕ್ಯಾರೆಕ್ಟರ್ ಮಾಡ್ಲಿಕ್ಕೆ. Because ನನ್ನ ಪರ್ಸನಲ್ ಆಗಿ ನನಗೆ ಒಂದು ಹ್ಯೂಮರ್ ಆಗಿ, ಆ ಒಂದು ಮಜ್ ಮಜ್ವಾಗಿ ಅಥವಾ ಒಂಥರ ಲಕ್ಸುರಿಯಸ್ ಆಗಿ, ಸೊ ಈ ತರ ಒಂದು ಕ್ಯಾರೆಕ್ಟರ್ನ ನಾನು ನನ್ನ ಮ್ಯೂಸಿಕ್ ವಿಡಿಯೋಸ್ ಅನ್ನ ತೋರಿಸ್ಕೊ ಬರ್ತಿದ್ದೆ. ಸೊ ಪೊಲೀಸ್ ಕ್ಯಾರೆಕ್ಟರ್ ಅಂದ್ರೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ಬೇಕು, ಸ್ವಲ್ಪ ಸೀರಿಯಸ್ ಆಗಿರ್ಬೇಕು, ಸ್ವಲ್ಪ ಅಲ್ಲ, ತುಂಬಾ ಸೀರಿಯಸ್ ಆಗಿರ್ಬೇಕು, ಮತ್ತೆ ಆ ಕೋಪ ಮಾಡ್ಕೊಳ್ಳುವಂತ ಫೇಸ್ ಜಾಸ್ತಿ ಇರಬೇಕು. ಸೊ ಹಾಗಾಗಿ ಅದನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೆ. ಆ, ಆದ್ರೆ ನನ್ನ ಒಂದು ಆ, ನನ್ನ ಡೆಸ್ಟಿನಿಲಿ ಏನೋ ಅದೇ ಬರ್ದಿತ್ತು. ಆ, ನನ್ನ ಮೊದಲನೇ ಸಿನಿಮಾ ಅಂದ್ರೆ ಆಸ್ ಅ ಲೀಡ್ ಆಕ್ಟರ್ ಒಬ್ಬ ಪೊಲೀಸ್ ಆಗೇನೆ ನೀನ್ ಬರ್ಬೇಕು ಅಂತ ಏನೋ ಬರ್ದಿತ್ತೇನೋ. ಸೊ ಹಾಗಾಗಿ sutradari ಸಿನಿಮಾ ಮಾಡಿದೀನಿ. ಹೋಪ್ಫುಲಿ ನಿಮ್ಮೆಲ್ಲರಿಗೂ ಅದು ಇಷ್ಟ ಆಗುತ್ತೆ ಅನ್ಕೊಳ್ತೀನಿ. ಆ ನನ್ನ ಸಿನಿಮಾಗೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದು ನನಗೆ ಸ್ವಲ್ಪ ಖುಷಿನೇ. ಯಾಕಂತ ಹೇಳಿದ್ರೆ ಒಂದು ಐ ನನಗೆ ನನ್ನ ಮ್ಯೂಸಿಕ್ ವಿಡಿಯೋಸಿಗೆ ನಾನೇ ಮ್ಯೂಸಿಕ್ ಮಾಡ್ತೀನಿ. ಸೊ ನನಗೆ ಗೊತ್ತು ನನ್ನ ಪೊಟೆನ್ಷಿಯಲ್ ಏನಿದೆ. ಸೊ ಅದನ್ನ ನಾನು ಒಂದು ಮ್ಯೂಸಿಕ್ ಅನ್ನ ಮಾಡಿ ಅದಕ್ಕೆ ನಾನು ಒಂದು ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ನನ್ನ ನಾನು ಆಕ್ಟಿಂಗ್ ಮಾಡಿರುವಂತ ಮೂವಿಗೆ ನಾನೇ ಮ್ಯೂಸಿಕ್ ಮಾಡ್ಬೇಕು ಅಂತಂದಾಗ ಸೊ ನನಗೆ ಅದಿನ್ನು ಈಸಿ ಆಯ್ತು. Because ನಾನು ಮ್ಯೂಸಿಕ್ ವಿಡಿಯೋಗೂ ನಾನು ಹಂಗೆ ಮಾಡ್ತೀನಿ. ನನ್ನ ಯಾವ ತರ ನಾನು ಪೋರ್ಟ್ರೇ ಮಾಡ್ಕೋಬೇಕು, ನಾನು ಯಾವ ತರ ಪ್ರೆಸೆಂಟ್ ಮಾಡ್ಕೋಬೇಕು ಆಡಿಯನ್ಸ್ ಮುಂದೆ ಅನ್ನೋದು ಒಂದು ಎಕ್ಸ್ಪೀರಿಯನ್ಸ್ ಮುಖಾಂತರ ಒಂದಷ್ಟು ಐಡಿಯಾಸ್ ಬಂದಿದೆ ನನಗೆ. ಸೊ ಹಾಗಾಗಿ ನನ್ನ ಆಕ್ಟಿಂಗ್ ನ ನಾನೇ ತೆರೆ ಮೇಲೆ ನೋಡ್ತಾ ಅದಕ್ಕೊಂದು ಮ್ಯೂಸಿಕ್ ಮಾಡ್ಬೇಕಾದಾಗ ನಂಗೆ ತುಂಬಾ ಮಜಾ ಬಂತು. ಅಂಡ್ ಮ್ಯೂಸಿಕ್ ನ ಚೆನ್ನಾಗಿ ಮಾಡಿದೀನಿ ಅಂತ ಅನ್ಕೊಂಡಿದ್ದೀನಿ. ಆಕ್ಚುಲಿ ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರೋದ್ರಿಂದ ಆಕ್ಷನ್ ಸೀಕ್ವೆನ್ಸ್ಗಳು ಇರೋದಿಲ್ಲ. ಆ, ಇಲ್ಲಿ ಬರೀ ಚೇಸಿಂಗ್ ಇರುತ್ತೆ. ಅಂದ್ರೆ ಯಾರು ಕಿಲ್ಲರ್ ಅನ್ನೋದನ್ನ ಹುಡುಕೊಂಡು ಹೋಗೋ ಒಂದು ಸಬ್ಜೆಕ್ಟ್ ಇದೆ. ಅಂದ್ರೆ ಸರ್ಚಿಂಗ್ ಜಾಸ್ತಿ ಇದೆ. ಹೌದು, ಸೊ ಫಿಟ್ನೆಸ್, ಬಾಡಿ ಫಿಟ್ ಆಗಿರ್ಬೇಕು ಅನ್ನೋದು ನನ್ನ ತಲೆಗೆ ಬಂತು. ಅದು ಬಂದಿದೆ ಆಕ್ಚುಲಿ sutradari ಸಿನಿಮಾಯಿಂದಾನೆ. ಅಂಡ್ ಅದು ಒಂದು ರೀಸನ್ ನಾನು ವೆಯ್ಟ್ ಲಾಸ್ ಮಾಡ್ಲಿಕ್ಕೆ sutradari ಸಿನಿಮಾನ ಒಪ್ಕೊಂಡೆ. ಆದ್ರೆ ಮೇಜರ್ ಆಗಿ ಅದು ಒಂದು ಮೇಜರ್ ರೀಸನ್ಸ್ಗಳಲ್ಲಿ ಅದು ಒನ್ ಆಫ್ the reasons ಆಗಿರುತ್ತೆ. ಯಾಕಂದ್ರೆ ಎಲ್ಲರ ಕಾಲೆಳೆತ ಕಾಲ ಸಿನಿಮಾದಲ್ಲಿ ನಾನು ವೆಯ್ಟ್ ಪುಟ್ ಆನ್ ಆಗಿರ್ತೀನಿ. ಆಲ್ಮೋಸ್ಟ್ ನಾನು ಏಯ್ಟಿ ಏಯ್ಟ್ ಕೆ ಜಿಸ್ ನಾನು ನನ್ನ ವೆಯ್ಟ್ ಆಗಿರ್ತೀನಿ. Because ಆ ಪಾತ್ರಕ್ಕೆ ಆ ಥರ ಬೇಕಾಗಿರುತ್ತೆ, ಸ್ವಲ್ಪ ದಪ್ಪ, ಸ್ವಲ್ಪ ಡಬಲ್ ಶೀನ್ ಎಲ್ಲ ಬೇಕಾಗಿತ್ತು ಆ ಪಾತ್ರಕ್ಕೆ. ಸೊ ಅದಾದ ನಂತರ ನಾನು ವೆಯ್ಟ್ ಲಾಸ್ ಮಾಡಬೇಕಾಗಿತ್ತು. ಸೊ ನಾರ್ಮಲ್ ಆಗಿ ಆ, ಒಂದು ಮೋಟಿವೇಶನ್ ಬೇಕಾಗಿರುತ್ತೆ. ಯಾವುದೇ ಒಂದು ವೆಯ್ಟ್ ಲಾಸ್ ಪ್ರೋಗ್ರಾಮ್ ಏನೋ ಮಾಡ್ಬೇಕಂತಂದಾಗ ಮೋಟಿವೇಶನ್ ಇಲ್ದಲೆ ಆ, ತುಂಬಾ ಕಷ್ಟ ಆಗುತ್ತೆ ವೆಯ್ಟ್ ಲಾಸ್ ಮಾಡೋಕ್ಕೆ. ಸೊ ನನಗೆ ಮೋಟಿವೇಶನ್ ಅಂತ ನನಗೆ ಸಿಕ್ಕಿದ್ದು sutradari ಸಿನಿಮಾದ ಒಂದು police character. So police character ಅಂದ್ರೆ ಫಿಟ್ನೆಸ್ ಇರಬೇಕು, ಫಿಟ್ ಇದ್ರೆ ಮಾತ್ರ ಒಂದು ಪೊಲೀಸ್ ತರ ಕಾಣಿಸ್ತಾರೆ ಸ್ಕ್ರೀನ್ ಮೇಲೆ. ಸೊ ಹಾಗಾಗಿ so from there it started. ಅಲ್ಲಿಂದ ವೆಯ್ಟ್ ಲಾಸ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಎಂಬತ್ತ ಏಳು ಕೆ ಜಿ, ಎಂಬತ್ತಾರು ಎಂಬತ್ತೇಳು ಕೆ ಜಿ ಇದ್ದವನು I reduce my weight to seventy nine eighty K K Gs fluctuation ಇತ್ತು, ಸೆವೆಂಟಿ ಏಯ್ಟಿ ಕೆ ಜಿಸ್ ಆದೆ. ಸೊ ಆ ಎಂಬತ್ತು ಕೆ ಜಿ ಇದ್ದಾಗ ಆ, sutradari ಫಿಲಮ್ ಕ್ಯಾರೆಕ್ಟರ್ ಮಾಡಿದೆ. ಅದಾದ ನಂತರ ಆ, ಸಾಕಷ್ಟು ಮತ್ತೆ ಲೈಫಲ್ಲಿ ಆದಂಥ ಒಂದಷ್ಟು ಚೇಂಜಸ್, ನನ್ನ ಲೈಫಲ್ಲಿ ಆದಂಥ ಚೇಂಜಸ್ಗಳಿಂದ so I wanted to give time to myself. ಅಂದರೆ ನನಗೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡಿದೆ, ನನ್ನ ಲುಕ್ಸ್ ಮೇಲೆ ವರ್ಕ್ ಮಾಡಿದೆ. ನೋಡೋಕ್ಕೆ ಆನ್ ಸ್ಕ್ರೀನಲ್ಲಿ ಪ್ರೆಸೆಂಟೇಬಲ್ ಆಗಿರ್ಬೇಕು ಆ್ಯಂಡ್ ಶೋಗಳಲ್ಲಿ I need I wanted to be a perfect show man, ಒಂದು ಶೋ ಮ್ಯಾನ್ಶಿಪ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಅದನ್ನು ವರ್ಕ್ ಅದ್ರ ಮೇಲೆ ವರ್ಕೌಟ್ ಮಾಡ್ತಾ ಸೊ ಅಗೇನ್ ಎಂಬತ್ತು ಕೆ ಜಿಯಿಂದ ಈಗ ಎಪ್ಪತ್ಮೂರು ಕೆ ಜಿ ಆಗಿದ್ದೀನಿ, ಮತ್ತೆ ಏಳು ಕೆ ಜಿ ಕಮ್ಮಿ ಮಾಡಿದ್ದೀನಿ. ಸೊ ಇವಾಗ my present weight is seventy three. ನನ್ನ ಐಡಿಯಲ್ ವೆಯ್ಟ್ ಏನಿರಬೇಕು ಅದಕ್ಕಿಂತ ಒಂದು ಕೆ ಜಿ ಕಮ್ಮಿನೇ ಇದೆ. ಇಲ್ಲ, ನಾನು ಈ, ಆ, ಈಗ ಹೊಸ ವರ್ಷದ ರೆಸೊಲ್ಯೂಷನ್ ಏನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ರೆಸೊಲ್ಯೂಷನ್ ಅಂದ್ರೆ ಈ ವರ್ಷದಲ್ಲಿ ಮಿನಿಮಮ್ ಅಂದ್ರೂ ನಾನು ನಾಲ್ಕು ಸಾಂಗ್ ರಿಲೀಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಆಲ್ರೆಡಿ ಕಾಟನ್ ಕ್ಯಾಂಡಿ ಒಂದು ಆಲ್ರೆಡಿ ಇವಾಗ ಚೆನ್ನಾಗಿ ಓಡ್ತಾ ಇದೆ. ಸೊ ಇವಾಗ ನೆಕ್ಸ್ಟ್ ಇನ್ನ ಇನ್ನೊಂದು ಫಿಫ್ಟೀನ್ ಡೇಸ್ ಅಲ್ಲಿ ಇನ್ನೊಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀನಿ. ಅದು ಏನು ಯಾವ ಸಾಂಗು ಅಂತ ಆ, ಸದ್ಯದಲ್ಲೇ ಅನೌನ್ಸ್ ಮಾಡ್ತೀನಿ. ಆ, ನನಗೆ ಆಪರ್ಚುನಿಟಿ ನನಗೆ ವೇಟ್ ಮಾಡ್ತಿದ್ದೆ. ಆ, ಸಾಕಷ್ಟು ಸ್ಕ್ರಿಪ್ಟ್ಗಳನ್ನ ಕೇಳಿದೆ ಇದ್ರು ಬಿಫೋರ್ನು. ಅದರಲ್ಲಿ ಫಸ್ಟ್ ಬಂದಿದ್ದು ನಾನು ಎಲ್ರ ಕಾಲೆಳಿತೆ ಕಾಲ ಸ್ಕ್ರಿಪ್ಟು. ಅದು ಬಂದು ತುಂಬಾ ಚಾಲೆಂಜಿಂಗ್ ಸ್ಕ್ರಿಪ್ಟ್ ಅದು. ಆ, ಯಾಕಂದ್ರೆ ನಾನು ಅಲ್ಲದ I mean ನನ್ನ ಒಂದು ಪರ್ಸನಾಲಿಟಿ ಏನು ಇವಾಗ ನಾನು ಸ್ಕ್ರೀನ್ ಮೇಲೆ ಇಷ್ಟು ಅಷ್ಟು ಇಷ್ಟು ದಿನ ಚಂದನ್ ಶೆಟ್ಟಿನ ಏನ್ ನೋಡಿದ್ರು, ಅದು ತ್ರೀ ಪೆಗ್ ಸಾಂಗ್ ಅಲ್ಲಿ ಆಗಿರ್ಬೋದು, ಟಕೀಲಾದಲ್ಲಿ ಆಗಿರ್ಬೋದು, ಚಾಕ್ಲೇಟ್ ಗರ್ಲ್, ಇದರಲ್ಲಿ ನಾನು ಒಂದು ಸ್ಟೈಲಿಶ್ ಆಗಿ ನನ್ನ ನೋಡಿದವರು ಸಡನ್ ಆಗಿ ಆ, ಒಂದು ವಿಭಿನ್ನವಾದ ಕ್ಯಾರೆಕ್ಟರ್ ಮುಖಾಂತರ ಬರಬೇಕು ಅನ್ನೋದು ನನ್ನೊಂದು ನನ್ನ ಐಡಿಯಾ ಆಗಿತ್ತು. ಯಾಕಂತ ಹೇಳಿದ್ರೆ ನನಗೆ ಒಬ್ಬ ಆಕ್ಟರ್ ಆಗಿ ಗುರ್ತಿಸ್ಕೋಬೇಕು ಅನ್ನೋದು ನನ್ನ ತಲೆಯಲ್ಲಿ ಬಂದು ಕೂತ್ಬಿಟ್ಟಿದೆ. ಚಂದನ್ ಶೆಟ್ಟಿಗೆ ಆಕ್ಟಿಂಗ್ ಕೂಡ ಮಾಡಕ್ ಬರುತ್ತೆ ಅನ್ನೋದೊಂದು ಆ ಒಂದು ಸ್ಥಾನ ತಗೋಬೇಕು ಅನ್ನೋದು ನನ್ನ ತಲೆಯಲ್ಲಿ ಬಂದಿತ್ತು. ಸೊ ಹಾಗಾಗಿ ಫಸ್ಟ್ ನಾನು ಚೂಸ್ ಮಾಡಿದ್ದು ಎಲ್ರ ಕಾಲೆಳಿತೆ ಕಾಲ ಸ್ಕ್ರಿಪ್ಟ್. ಅದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಯಾವ ತರ ಇರ್ತಾನೆ, ಸೊ ಆ ತರ ನಾನು ಕಾಣಿಸ್ಕೋಬೇಕಾಗಿತ್ತು. ಸೊ ಹಾಗಾಗಿ ನನ್ನ ಎಂಟೈರ್ ಲುಕ್ ನ ಚೇಂಜ್ ಮಾಡ್ಕೊಂಡೆ. ಫುಲ್ ಸ್ಟೈಲಿಶ್ ಹೇರ್ ಸ್ಟೈಲ್, ಅವ್ರ ನನ್ನ ಜಾಕೆಟ್ಸ್ ಆಗಿರ್ಬೋದು, ಇನ್ನೊಂದು ಅದನ್ನೆಲ್ಲ ಬಿಟ್ಟು ಒಂದು ಚೆಕ್ಸ್ Check shirt, bell bottom pant, ಮತ್ತೆ ಕ್ರಾಪ್ ಹಚ್ಕೊಂಡೆ, ಆಮೇಲೆ ನೀಟ್ ಶೇವ್ ಮಾಡಿದೆ, ಮೀಸೆ ದಪ್ಪ ಇಷ್ಟು ದಪ್ಪ ಮೀಸೆ ಬಿಟ್ಕೊಂಡು I became a different person altogether. So basically the thing is I like challenges, I like to try new things. So ಹಾಗಾಗಿ ಅದು ಎಲ್ಲರ ಕಡೆ. ಇದು ಆಕ್ಚುಲಿ ಎರಡನೇ ಸಿನಿಮಾ ಶೂಟಿಂಗ್ ಆಗಿದ್ದು, ಎರಡನೇ ಸಿನಿಮಾ ಇದು sutradari. ಸೊ ಕ್ರೈಮ್ ಥ್ರಿಲ್ಲರ್ ಯಾಕೆ ಅಂತ ಹೇಳಿದ್ರೆ, so I wanted again it was a challenge. ಅದೊಂದು ಪಾತ್ರ ಆಯ್ತು, ಇವಾಗ ಇನ್ನೊಂದು ಪಾತ್ರ ಪೊಲೀಸ್ ಪಾತ್ರ. So it was it was like like a challenge for me. So ನನಗೆ basically I like challenges. Challenge ತಗೊಂಡ್ರೆ life is thrilling.
Chandanshetty ಅವರ ಮುಂದಿನ ಸಿನಿಮಾ ಲೈನಪ್ಸ್.
ಸದ್ಯಕ್ಕೆ ಯಾವ ಸಿನಿಮಾನೂ ಒಪ್ಕೊಂಡಿಲ್ಲ, because ನನಗೆ I want to really see ಥಿಯೇಟರಲ್ಲಿ ಜನ ನನ್ನ ಯಾವ ಥರ ಒಪ್ಕೊಳ್ತಾರೆ, ನನ್ನ ನನಗೆ ಆ್ಯಕ್ಟಿಂಗ್ ಬ ಬರುತ್ತಾ ಇಲ್ವಾ ಅಂತ ಅವ್ರು ಡಿಸೈಡ್ ಮಾಡ್ಬೇಕು. ಇವಾಗ ಇವಾಗ ಸಿನಿಮಾ ಒಂಬತ್ತನೇ ತಾರೀಕು ರಿಲೀಸ್ ಆಗ್ತಿದೆ. ಇಟ್ಸ್ ನನಗೊಂಥರ ಇದು ನನಗೆ ಒಂಥರ ಈ ರಿಸಲ್ಟ್ ದಿನ ಥರ ಆಗ್ಬಿಟ್ಟಿದೆ. ಈಗ ಎಕ್ಸಾಮ್ ಬರ್ದಿದ್ದೀನಿ, ರಿಸಲ್ಟ್ ಇಲ್ಲಿ ಪಾಸ್ ಆಗ್ತೀನ, ಜಸ್ಟ್ ಪಾಸ್ ಆಗ್ತೀನ, ಡಿಸ್ಟಿಂಕ್ಷನ್ ಮೇಲೆ ಪಾಸ್ ಆಗ್ತೀನ, ಇಲ್ಲ ಅಂತಂದ್ರೆ ನೈಂಟಿ ಫೈವ್ ಹಂಡ್ರೆಡ್ ಮಾರ್ಕ್ಸ್ ತಗೊಳ್ತೀನ ಗೊತ್ತಿಲ್ಲ ನನಗೆ. ಸೊ ಅದನ್ನ ಹೇಳ್ಬೇಕಾಗಿರೋದು ಕರ್ನಾಟಕ ಜನತೆ, ದಯವಿಟ್ಟು ಪ್ಲೀಸ್ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಏನ್ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಖಂಡಿತವಾಗ್ಲೂ ಅದನ್ನ ನಾನು ನಾನು ತಿಳ್ಕೊಬೇಕಾಗಿದೆ.